ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಬದುಕು ಬಾಳ್ವೆಯ ನಿಧಿಯ ಸದಭಿಮಾನದ ಗೂಡು, ಬದುಕು ಬಾಳ್ವೆಯ ನಿಧಿಯ ಸದಭಿಮಾನದ ಗೂಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ರಾಜನ್ಯರಿಪು ಪರಶುರಾಮನಮ್ಮನ ನಾಡು, ರಾಜನ್ಯರಿ
ಚೆಲುವ ಕನ್ನಡ ನಾಡು ಸೌಂದರ್ಯದ ಬೀಡು, ಉಜ್ವಲ ಇತಿಹಾಸದ ತೊಟ್ಟಿಲು.
ಜಲದಿಯನೆ ಜಿಗಿದ ಹನುಮ ಪುಟ್ಟಿದ ನಾಡು.
ಕರ್ನಾಟಕಕ್ಕೆ ಸಹಸ್ರಾರು ವರ್ಷಗಳ ಭವ್ಯ ಇತಿಹಾಸ. ನಾಗರಿಕತೆಯ ಹೊಸ್ತಿಲನ್ನು ಮುಟ್ಟುತ್ತಿದ್ದ ಮಾನವ ಗುಡ್ಡ ಗವಿಗಳಲ್ಲಿ ವಾಸಿಸುತ್ತಿದ್ದ. ಕಲೆ ಅಂದಿನ ಮಾನವನ ಅದಮ್ಯ ಚೇತನ. ಸುಮಾರು ಇಪ್ಪತ್ತೈದು ಸಾವಿರ ವರ್ಷಗಳ ಹಿಂದೆ ಈ ಚಿತ್ರಗಳು ಅವನ ಕಲಾಭಿರುಚಿಯ ದ್ಯೋತಕ. ಪಶುಪಾಲನೆ ಮತ್ತು ಕೃಷಿಯಿಂದ ಬದುಕು ಆರಂಭಿಸಿದ ಯಶಸ್ಸು ನವಶಿಲಾಯುಗದ ಜನರಿಗೆ ಸಲ್ಲುತ್ತದೆ. ಈ ಮಹತ್ ಕಾರ್ಯ ಕರ್ನಾಟಕದಲ್ಲಿ ಸುಮಾರು ನಾಲ್ಕು ಸಾವಿರದ ನಾನ್ನೂರು ವರ್ಷಗಳ ಹಿಂದೆಯೇ ಆರಂಭವಾಗಿತ್ತು.
ಮಹಾಭಾರತದಲ್ಲಿ ಉಲ್ಲೇಖಗೊಂಡಿರುವ ಕರ್ನಾಟ, ಕುಂತಲ ಆ ಕಾಲದ ಸಮಗ್ರ ಕರ್ನಾಟಕದ ಉತ್ತರ ದಕ್ಷಿಣ ಭಾಗಗಳನ್ನು ತಿಳಿಸುತ್ತವೆ. ಇಲ್ಲಿ ಉಲ್ಲೇಖಿತವಾಗಿರುವ ಮಹಿಷಕವು ಇಂದಿನ ಮೈಸೂರು ಪ್ರಾಂತ್ಯವನ್ನು ಸೂಚಿಸುತ್ತದೆ.
ಪಡುಬಲ ರಕ್ಷಕರಾದ ಶಾತಕರ್ಣಿಗಳು ಕ್ರಿಸ್ತಪೂರ್ವದಿಂದ ಕ್ರಿಸ್ತಶಕ ಎರಡನೆಯ ಶತಮಾನದವರೆಗೆ ಕರ್ನಾಟಕವನ್ನಾಳಿದರು. ಇವರು ಕುಂತಣಾಧೀಶ್ವರರೆಂದು ಇತಿಹಾಸದಲ್ಲಿ ಪ್ರಸಿದ್ಧ. ಗೌತಮಿ ಪುತ್ರ ಶಾತಕರ್ಣಿಯು ಪಶ್ಚಿಮ ಕ್ಷತ್ರಪನಾದ ಸಹಪಾನನನ್ನು ಸೋಲಿಸಿ ಕನ್ನಡಿಗರ ವೀರ ಪರಂಪರೆಗೆ ನಾಂದಿ ಹಾಕಿದನು. ಶಾತವಾಹನ ಮೂಲದವರೇ ಆದ ಚಟುಕುಲದ ದೊರೆಗಳು ವೈಜಯಂತಿಪುರ ವರಾಧೀಶ್ವರರು. ವೈಜಯಂತಿಪುರವೆಂಬುದು ಈಗಿನ ಬನವಾಸಿ. ಶಾತವಾಹನರ ತರುವಾಯ ಕರ್ನಾಟಕ ಸಾಮ್ರಾಜ್ಯಕ್ಕೆ ಒಂದು ನಿರ್ದಿಷ್ಟ ಸ್ವರೂಪ ಕೊಟ್ಟವರು ಬನವಾಸಿಯ ಕದಂಬರು. ಬನವಾಸಿ ಶಾತವಾಹನ ಕಾಲದಿಂದ ಸೋದೆಯ ಅರಸರ ಕಾಲದವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ಕೇಂದ್ರವಾಗಿತ್ತು. ತಾಳಗುಂದದ ಪ್ರಣವೇಶ್ವರ ದೇವಾಲಯದ ಮುಂದಿರುವ ಕಕುಸ್ಥವರ್ಮನ ಶಾಸನ ಮಯೂರವರ್ಮನ ಪರಾಕ್ರಮವನ್ನು ತಿಳಿಸುತ್ತದೆ. ಹಲ್ಮಿಡಿಯಲ್ಲಿ ದೊರೆತ ಕ್ರಿಸ್ತಶಕ ನಾನ್ನೂರ ಐವತ್ತರ ಕದಂಬರ ಮನೆತನದ ಶಾಸನವೇ ಮೊಟ್ಟ ಮೊದಲ ಕನ್ನಡ ಶಾಸನ.
ಕರ್ನಾಟಕದ ಹಿರಿಮೆಯನ್ನು ಭಾರತದಾದ್ಯಂತ ಹಬ್ಬಿಸಿದ ಕೀರ್ತಿ ಗಂಗರದು. ಕುವಲಾಲಪುರ, ತಲಕಾಡುಗಳನ್ನು ರಾಜಧಾನಿಯಾಗಿಟ್ಟುಕೊಂಡು ಗಂಗವಾಡಿಯನ್ನು ಬೆಳೆಸಿದರು.
ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಭವ್ಯ ಮೂರ್ತಿ ಇಡೀ ಕಲಾ ಪ್ರಪಂಚದಲ್ಲಿಯೇ ವಿಶಿಷ್ಟವಾದುದು. ಅಲ್ಲದೆ ಬಸದಿಗಳು, ತ್ಯಾಗಬ್ರಹ್ಮ ಕಂಬ ಮುಂತಾದ ಸ್ಮಾರಕಗಳು ಈ ಅರಸು ಮನೆತನದ ಕವಿ ಸೇನಾನಿ ಚಾವುಂಡರಾಯನ ಕಾಣಿಕೆಗಳು.
ತಲಕಾಡಿನ ಮರುಳೇಶ್ವರ, ಪಾತಾಳೇಶ್ವರ ದೇವಾಲಯಗಳು ವಾಸ್ತುಶಿಲ್ಪ ಧರ್ಮಗಳಿಗೆ ದೊರೆತ ಪ್ರೋತ್ಸಾಹದ ಸಂಕೇತ.
ಬಾದಾಮಿ ಚಾಲುಕ್ಯರಿಂದ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯದ ಆರಂಭ. ಕನ್ನಡದ ಜನ ಅಂದಿನಿಂದ ಒಂದುಗೂಡಿದರು. ಕರ್ನಾಟ, ಕುಂತಲ, ಲಾಟ, ಕರಹಾಟ, ಮಹಿಷಮಂಡಲ ಈ ಎಲ್ಲ ಭಾಗಗಳು ಏಕಚಕ್ರಾಧಿಪತ್ಯಕ್ಕೆ ಒಳಗಾದವು.
ಮುಂದೆ ಎರಡನೆಯ ಪುಲಿಕೇಶಿಯ ಕಾಲದಲ್ಲಿ ಚಾಲುಕ್ಯರ ಉನ್ನತಿಕೆಯನ್ನು ಕಾಣುತ್ತೇವೆ. ಗಂಗರು, ಮೌರ್ಯರು, ಘೂರ್ಜರನ್ನು ಸೋಲಿಸಿದ್ದಲ್ಲದೆ ಅವರನ್ನು ಮಾಂಡಲೀಕರನ್ನಾಗಿ ಮಾಡಿಕೊಂಡನು.
ಖನೋಜನ ಹರ್ಷವರ್ಧನನನ್ನು ಸೋಲಿಸಿದ್ದು ಇವನ ಸಾಹಸದ ಕಳಶ. ಇದರಿಂದ ಇವನಿಗೆ ಸತ್ಯಾಶ್ರಯ ಎಂಬ ಬಿರುದು, ಮೂರು ಮಹಾರಾಷ್ಟ್ರಗಳ ಅಧಿಪತ್ಯ ದೊರೆಯಿತು. ಪುಲಿಕೇಶಿಯ ಕೀರ್ತಿ ಸಮುದ್ರದಾಚೆಗೂ ಹಬ್ಬಿತ್ತು. ಪರ್ಷಿಯಾದ ಅರಸು ಎರಡನೆಯ ಖುಸ್ರು ತನ್ನ ರಾಯಭಾರಿಯನ್ನು ಇವನಲ್ಲಿಗೆ ಕಳುಹಿಸಿ ಗೌರವ ಸಲ್ಲಿಸಿದ್ದನು.
ಚಾಲುಕ್ಯರ ಕಾಲದಲ್ಲಿ ಕರ್ನಾಟಕದ ಸಾಹಿತ್ಯ, ಸಂಸ್ಕೃತಿ ಹಾಗೂ ಕಲೆಗಳು ಕೀರ್ತಿ ಶಿಖರವನ್ನೇರಿದವು. ಐಹೊಳೆ ಚಾಲುಕ್ಯರ ವಾಸ್ತುಶಿಲ್ಪದ ಬಹುದೊಡ್ಡ ಕೇಂದ್ರ. ಐಹೊಳೆ, ಪಟ್ಟದಕಲ್ಲು, ಬಾದಾಮಿಯಲ್ಲಿರುವ ಗುಹೆ ಮತ್ತು ದೇವಾಲಯಗಳಿಂದ ಚಾಲುಕ್ಯರದ್ದೇ ಆದ ವಾಸ್ತುಶಿಲ್ಪ ಶೈಲಿಯೊಂದು ಬೆಳೆದು ಬಂದಿತು.
ಜಗತ್ತಿನ ಮಹಾ ಸಾಮ್ರಾಜ್ಯಗಳ ವಿರಳ ಪಂಕ್ತಿಯಲ್ಲಿ ಮನ್ನಣೆ ಪಡೆದವರೆಂದರೆ ರಾಷ್ಟ್ರಕೂಟರು. ಧ್ರುವಕಾಲದಲ್ಲಿ ಈ ಅರಸು ಮನೆತನದ ಕರ್ನಾಟ ಬಲ ಶತ್ರುರಾಜರಿಗೆ ಸಿಂಹಸ್ವಪ್ನವಾಗಿತ್ತು.
ಕವಿ ಪರಾಕ್ರಮಿ ಎಂದು ಹೆಸರಾದವನು ಅಮೋಘ ವರ್ಷ ನೃಪತುಂಗ. ನಾಡಿನ ಅನಿಷ್ಟ ನಿವಾರಣೆಗಾಗಿ ತನ್ನ ಬೆರಳನ್ನು ಮಹಾಲಕ್ಷ್ಮಿಗೆ ಕತ್ತರಿಸಿಕೊಟ್ಟ ತ್ಯಾಗಿ. ಇವನ ಕವಿರಾಜ ಮಾರ್ಗದಲ್ಲಿ ಮೊಟ್ಟ ಮೊದಲಿಗೆ ಕರ್ನಾಟಕದ ಎಲ್ಲೆಗಳ ಹಾಗೂ ಜನರ ಪರಿಚಯವಾಗುತ್ತದೆ.
ಕಾವೇರಿಯಿಂದ ಗೋದಾವರಿ ನದಿಯವರೆಗೆ ಇದ್ದ ಪ್ರದೇಶವೇ ಕರ್ನಾಟಕ. ಇಲ್ಲಿಯ ಜನ ಸುಭಟರು, ವಿವೇಕಿಗಳು, ಕಲಾಭಿರುಚಿಯುಳ್ಳವರು ಎಂದು ಕವಿರಾಜ ಮಾರ್ಗ ಹೇಳುತ್ತದೆ. ಇಂತಹ ಪರಿಸರದಲ್ಲಿ ಕೃತಿ ರಚನೆ ಮಾಡಿದವನು ಕನ್ನಡದ ಆದಿಕವಿ ಪಂಪ. ಪಂಪನ ಈ ಮಾತು ಕನ್ನಡ ನಾಡಿನ ಸೊಗಸನ್ನು ಪ್ರತಿಬಿಂಬಿಸುತ್ತದೆ. ಆರಂಕುಶಮಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ.
ಬಾದಾಮಿ ಚಾಲುಕ್ಯರ ಮತ್ತೊಂದು ಶಾಖೆಯೇ ಕಲ್ಯಾಣದ ಚಾಲುಕ್ಯರು. ಇವರ ಕಾಲದಲ್ಲಿ ಕಲೆ ಸಾಹಿತ್ಯಗಳಿಗೆ ಉದಾರ ಪ್ರೋತ್ಸಾಹ ದೊರೆಯಿತು. ಕರ್ನಾಟಕವು ರಾಮರಾಜ್ಯವಾಯಿತು. ನಾಗಾಯಿ ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿದ್ದ ಒಂದು ದೊಡ್ಡ ವಿಶ್ವವಿದ್ಯಾನಿಲಯ. ಈ ವಿದ್ಯಾಲಯದಲ್ಲಿ ವೇದಾಧ್ಯಯನ ಹಾಗೂ ಶಾಸ್ತ್ರಾಧ್ಯಯನಗಳಾಗುತ್ತಿದ್ದವು.
ಹನ್ನೆರಡನೆಯ ಶತಮಾನದಲ್ಲಿ ಕಲ್ಯಾಣದಲ್ಲಿ ನಡೆದ ಸಾಮಾಜಿಕ ಕ್ರಾಂತಿ ಮಹತ್ವವಾದದ್ದು. ಬಸವಣ್ಣ, ಅಲ್ಲಮಪ್ರಭು, ಅಕ್ಕ ಮಹಾದೇವಿಯರನ್ನೊಳಗೊಂಡ ಅನುಭವ ಮಂಟಪ ವಚನ ಸಾಹಿತ್ಯದ ಕಮ್ಮಟವಾಯಿತು.
ಧೀಂ ತ ಧೀಂ ತ ತನ ಧೀರೆನ ತನ ಧೀರೆನ ಧೀಂ ತನನ ನಾತಿರ there there ತೋಂ ತಾನೆ ಧೀಂ ತ ಧೀಂ ತ ತನ ಧೀರೆನ ತನ ಧೀರೆನ
ಕರ್ನಾಟಕದ ಉತ್ಕೃಷ್ಟತೆ ಮತ್ತೊಮ್ಮೆ ಉಚ್ಛ್ರಾಯ ಸ್ಥಿತಿಗೇರಿದ್ದು ಹೊಯ್ಸಳರ ಕಾಲದಲ್ಲಿ. ಹೊಯ್ಸಳರ ಕಾಲದ ವಾಸ್ತುಶಿಲ್ಪ, ಸಂಗೀತ, ನೃತ್ಯ, ಸಾಹಿತ್ಯ ಪ್ರಕಾರಗಳು ಸುವರ್ಣಾಕ್ಷರಗಳಲ್ಲಿ ದಾಖಲಾಗಿವೆ. ವಿಷ್ಣುವರ್ಧನನ ಪಟ್ಟದ ರಾಣಿ ಶಾಂತಲೆ ಬಹುದೊಡ್ಡ ಕಲಾವಿದೆ.
ಧಾನ ಧಾನ ಧಾ.
ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಭಾರತದ ಇತಿಹಾಸದಲ್ಲಿಯೇ ಒಂದು ಅಪೂರ್ವ ಘಟನೆ. ಹರಿಹರ ಬುಕ್ಕರು ಈ ಸಾಮ್ರಾಜ್ಯದ ಸ್ಥಾಪಕರು. ಪ್ರೌಢದೇವರಾಯ ಈ ವಂಶದ ಶ್ರೇಷ್ಠ ದೊರೆ.
ಮುಂದೆ ಆಳಿದ ಕೃಷ್ಣದೇವರಾಯ ಇಡೀ ದಕ್ಷಿಣ ಭಾರತವನ್ನು ಆಳಿದ ಘನವಂತಿಕೆಯ ರಾಜ. ಭೂಮಂಡಲದಲ್ಲೇ ವಿಜಯನಗರದಂಥ ಇನ್ನೊಂದು ನಗರಿಯನ್ನು ಈ ಕಣ್ಣುಗಳು ನೋಡಿಲ್ಲ, ಕಿವಿಗಳು ಕೇಳಿಲ್ಲ ಎಂದು ಉದ್ಗರಿಸಿದ್ದಾನೆ ವಿದೇಶಿ ಯಾತ್ರಿಕ ಅಬ್ದುಲ್ ರಜಾಕ್.
ಇದೇ ಕಾಲಕ್ಕೆ ಕೃಷ್ಣಾ ನದಿಯ ಉತ್ತರಕ್ಕೆ ಬಹಮನಿ ರಾಜ್ಯ ಉದಯಿಸಿತು. ಫಿರೋಜ್ ಶಾ ಈ ವಂಶದ ಶ್ರೇಷ್ಠ ದೊರೆ. ಸಾವಿರದ ನಾನ್ನೂರ ಇಪ್ಪತ್ಮೂರರಲ್ಲಿ ಬಿದರೆ ಇವರ ರಾಜಧಾನಿಯಾಗಿತ್ತು. ಮಹಮ್ಮದ್ ಗವಾ ಎಂಬ ಶ್ರೇಷ್ಠ ಮಂತ್ರಿ ಬಿದರೆಯಲ್ಲಿ ವಿದ್ಯಾಲಯವೊಂದನ್ನು ಕಟ್ಟಿಸಿದನು.
ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕನ್ನಡ ಸಂಸ್ಕೃತಿಗೆ ರಕ್ಷಣೆ ಆಶ್ರಯಗಳು ದೊರೆತವು. ವೈದಿಕ, ಶೈವ ಮತ್ತು ಜೈನ ಧರ್ಮಗಳು ಸಮಾನ ಪ್ರೋತ್ಸಾಹ ಪಡೆದವು. ಭಕ್ತಿ ಪಂಥದ ಕವಿಗಳಾದ ಕುಮಾರವ್ಯಾಸ, ತಿಮ್ಮಣ್ಣ ಕೃತಿ ರಚನೆ ಮಾಡಿದರು. ಇದೇ ಕಾಲಕ್ಕೆ ರತ್ನಾಕರವರ್ಣಿ, ಚಾಮರಸರು ತಮ್ಮ ಕೃತಿಗಳನ್ನ ರಚಿಸಿದರು. ಬಹಮನಿ ರಾಜರ ಆಳ್ವಿಕೆಯಲ್ಲಿ ಇಸ್ಲಾಂ ವಾಸ್ತುಶಿಲ್ಪ ಪ್ರಗತಿ ಸಾಧಿಸಿತು.
ಪುಟ್ಟ ಸಂಸ್ಥಾನವಾದರೂ ಕೆಳದಿಯ ಅರಸರನ್ನು ಮರೆಯಲಾಗುವುದಿಲ್ಲ. ಶಿಸ್ತಿನ ಶಿವಪ್ಪ ನಾಯಕ ಒಬ್ಬ ಶ್ರೇಷ್ಠ ದೊರೆ. ಕನ್ನಡ ಕರಾವಳಿಯಲ್ಲಿ ಕಿರುಕುಳ ಕೊಡುತ್ತಿದ್ದ ಪೋರ್ಚುಗೀಸರನ್ನು ಹೊಡೆದಟ್ಟಿದನು.
ವಿಜಯನಗರ ಸಾಮ್ರಾಜ್ಯ ಪತನಾನಂತರ ಶ್ರೀರಂಗಪಟ್ಟಣವನ್ನು ರಾಜಧಾನಿಯಾಗಿಟ್ಟುಕೊಂಡು ಮೈಸೂರು ಅರಸರು ಸ್ಥಿರವಾದ ರಾಜ್ಯ ಸ್ಥಾಪನೆ ಮಾಡಿದರು. ಮುಂದೆ ಚಾಮರಾಜ ಒಡೆಯರು ಚನ್ನಪಟ್ಟಣದವರೆಗೆ ರಾಜ್ಯವನ್ನು ವಿಸ್ತರಿಸಿದರು. ಆನಂತರ ಕಂಠೀರವ ನರಸರಾಜ ಒಡೆಯರು ಶ್ರೀರಂಗಪಟ್ಟಣಕ್ಕೆ ದಂಡೆತ್ತಿ ಬಂದ ವಿಜಾಪುರದ ರಣದುಲ್ಲಾ ಖಾನನನ್ನು ಸೋಲಿಸಿ ಹೊರದೂಡಿದರು. ಮೈಸೂರು ಅರಸರ ಕಾಲದಲ್ಲಿ ಸಾಹಿತ್ಯ ಕಲೆಗಳಿಗೆ ವಿಶೇಷ ಪ್ರೋತ್ಸಾಹ ಸಿಕ್ಕಿತು. ಸಿಂಗರಾರ್ಯ, ತಿರುಮಲಾರ್ಯ, ಸಂಚಿಯ ಹೊನ್ನಮ್ಮ ಮೊದಲಾದ ಕವಿಗಳು ಈ ಕಾಲದಲ್ಲಿ ಕೃತಿ ರಚನೆ ಮಾಡಿದರು.
ಸಾವಿರದ ಏಳುನೂರ ಅರವತ್ತೊಂದರಲ್ಲಿ ಮೈಸೂರು ಹೈದರಾಲಿಯ ಕೈ ಸೇರಿತು. ಆನಂತರ ಟಿಪ್ಪು ಸುಲ್ತಾನ್ ಆಡಳಿತ ಸೂತ್ರ ವಹಿಸಿಕೊಂಡನು. ಮೈಸೂರು ಹುಲಿ ಎಂದು ಪ್ರಖ್ಯಾತನಾದ ಇವನು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ.
ಚಿತ್ರದುರ್ಗವನ್ನಾಳಿದ ಪಾಳೆಯಗಾರರ ಒಂದೊಂದು ಘಟನೆಯೂ ಮೈನವಿರೇಳಿಸುವಂತಹುದು. ಚಿತ್ರದುರ್ಗದ ಏಳು ಸುತ್ತಿನ ಕೋಟೆ ಈ ಮದಕರಿಗಳ ಗಂಡೆದೆಯ ಸಂಕೇತ. ರಾಣಿ ಚೆನ್ನಮ್ಮ ಕಿತ್ತೂರು ಸಂಸ್ಥಾನಕ್ಕೆ ಚಿರಸ್ಥಾಯಿಯಾದ ಹೆಸರು ತಂದವಳು. ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣನೊಂದಿಗೆ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಮಾಡಿದ ಪ್ರಯತ್ನ ಸದಾ ಸ್ಮರಣೀಯ. ಮಹಾತ್ಮ ಗಾಂಧಿಯವರ ಕರೆಗೆ ಓಗೊಟ್ಟು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಕನ್ನಡಿಗರ ತ್ಯಾಗ ಸ್ಮರಣೀಯ.
ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತು.
ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾ
ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಏಕೀಕೃತ ಮೈಸೂರು ರಾಜ್ಯವನ್ನು ಸ್ಥಾಪಿಸಲಾಯಿತು.
ನಾಡೆ ಜಯ ಹೇ ರಸ ಋಷಿಗಳ ಬೀಡೆ.
ಸಾವಿರದ ಒಂಬೈನೂರ ಎಪ್ಪತ್ಮೂರರ ನವೆಂಬರ್ ಒಂದರಂದು ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ನಾಮಕರಣ ಮಾಡಿದ ದಿನ ಕನ್ನಡಿಗರ ಇತಿಹಾಸದಲ್ಲಿ ಸುವರ್ಣ ದಿನ.
ಭೂದನರವತರಿಸಿದ ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ.